जय हनुमान ज्ञान गुण सागर, जय कपीश तिहु लोक उजागर, रामदूतातुलित बलधाम, अंजनी पुत्र पवन सुत।
ನಮಸ್ತೆ ಸ್ನೇಹಿತರೆ, ನಾವಿವತ್ತು ಹರಪನಹಳ್ಳಿಯಲ್ಲಿರ್ತಕ್ಕಂಥ ಗುಡಿಕೇರಿಯಲ್ಲಿ ಬಂದಿರತಕ್ಕಂಥದ್ದು. ಇದು ಹೊಸಳ್ಳಿ ಆಂಜನೇಯ ಅಂತೇಳಿ ತುಂಬ ಬೃಹತ್ತಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ನೋಡ್ಬೋದು. ಇಲ್ಲಿರ್ತಕ್ಕಂಥ ಮೂರ್ತಿಯಲ್ಲಿ ನೀವು ಗಮನಿಸಿದಾಗ ಏನು ವ್ಯಾಸರಾಯರು ಏಳ್ನೂರ ಮೂವತ್ತೆರಡು ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಬರ್ತಕ್ಕಂಥ ಲಕ್ಷಣಗಳೆಲ್ಲ ಈ ಆಂಜನೇಯಲ್ಲಿ ಇದೆ. ಹಾಗೆಯೇ ಇದ್ರ ಪಕ್ಕದಲ್ಲೇ ವಾದಿರಾಜರದ್ದು ಬೃಂದಾವನ ಕೂಡ ಇದೆ. ಸೌಂದದಲ್ಲಿರ್ತಕ್ಕಂಥ ಬೃಂದಾವನ ಮೂಲ ಬೃಂದಾವನ. ಹಾಗೆಯೇ ಇಲ್ಲಿ ಒಂದು, ಆಮೇಲೆ ಜೋಶಿಕೇರಿನಲ್ಲಿ ಇನ್ನೊಂದು ವಾದಿರಾಜರ ಮಠದಲ್ಲಿರ್ತಕ್ಕಂಥ ಬೃಂದಾವನ, ಅಲ್ಲಿನೂ ಕೂಡ ಬಕ್ರಿಯ ಹನುಮಂತ ಅಂತ ಅದು ಕೂಡ ವ್ಯಾಸರಾಯರೇ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಇದು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳೋಕೆ ಒಂದಿಷ್ಟು ಲಕ್ಷಣಗಳಿದೆ ಈ ದೇವಸ್ಥಾನ ಆಂಜನೇಯನಲ್ಲಿ. ಏನಂದ್ರೆ, ಆಂಜನೇಯನ ಬಾಲ ತಲೆ ಮೇಲೆ ಚಕ್ರಾಕಾರವಾಗಿ ಬಂದು ಕೆಳಗಡೆ ಬಂದು ಬಾಲ ಸುರುಳಿ ಸುತ್ತಕೊಂಡಿದೆ. ಆ ಸುರುಳಿಯಲ್ಲಿ ಒಂದು ಗಂಟೆಯನ್ನ ನೀವು ಕಾಣ್ಬೋದು. ಅದು ಆಂಜನೇಯನ ಒಂದು, ಅಂದ್ರೆ ಆ ಗಂಟೆ ಇದೆ ಅಂದ್ರೆ ಇದು ವ್ಯಾಸರಾಯರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಹನುಮಂತ ಅಂತೇಳಿ ಹೇಳ್ತಕ್ಕಂಥದ್ದು. ಹಾಗೇನೆ ಆ ಅವರ ಆಂಜನೇಯರ ಕ ಬಲಗೈ ಮೇಲ್ಗಡೆ ಎತ್ತಿರ್ತಕ್ಕಂಥದ್ದು, ಆ ಬೆರಳುಗಳೆಲ್ಲ ಉದ್ದ ಆಗಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಹಾಗೆ ಅವರ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಇದೆ. ಆ ಆಂಜನೇಯ ಮೂರ್ತಿ ಅಂದ್ರೆ ಈ ಮೂರು ಜನ ಯಾರ್ಯಾರು ಅಂದ್ರೆ ಮಾಧ್ವರು, ಹನುಮ ಹನುಮಂತ ಮತ್ತೆ ಭೀಮ ಮತ್ತೆ ಮಾಧುರು ಒಂದೇ ರೂಪ ಅನ್ನೋ ಥರ ಇರೋದ್ರಿಂದ ಬಲಗೈಯಿಂದ ಮಾಧ್ವರಿಗೆ ಹೋಲಿಸಿದ್ರೆ ಆ ಸೌಗಂಧಿಕ ಪುಷ್ಪ ಇರ್ತಕ್ಕಂಥದ್ದು ಭೀಮನಿಗೆ ಹೋಲಿಸ್ತಕ್ಕಂಥದ್ದು. ಆಮೇಲೆ ಆ ಗಂಟೆ ಕಟ್ಟಿರೋದ್ರಿಂದ ಅದು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಕ್ಕಂಥದ್ದಿದೆ. ಹಾಗೇನೆ ಈ ವ್ಯಾಸರಾಯರು ಮಾಡಿರ್ತಕ್ಕಂಥ ಆಂಜನೇಯನ ಜುಟ್ಟು, ಆ ಕೂದಲನ್ನ ಕಟ್ಟಿರ್ತಕ್ಕಂಥ ಗಂಟುಗಳು ಕೂಡ ವಿಶೇಷವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ವ್ಯಾಸರಾಯರು ಅನೇಕ ಭಾಗಗಳಲ್ಲಿ ಭಾರತದ ಉದ್ದಗಲಕ್ಕೂ ಕೂಡ ಆಂಜನೇಯನ ದೇವಸ್ಥಾನಗಳನ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದೆ. ಎಷ್ಟೋ ಇನ್ನ ಪಟ್ಟಿಯಲ್ಲಿ ಬಿಟ್ಟು ಹೋಗಿರೋವನ್ನೆಲ್ಲ ಇನ್ನ ಹುಡುಕ್ತಾ ಇದೀವಿ ನಮ್ಮಂಥವರೆಲ್ಲ ಸೇರ್ಕೊಂಡು ಆ ಲಕ್ಷಣಗಳನ್ನ ಇಟ್ಕೊಂಡು ಹುಡುಕ್ತಾ ಇರೋದು. ಹಾಗೆ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಆಂಜನೇಯನಲ್ಲಿ ಕೋರೆ ಹಲ್ಲಿದೆ. ಆ ಕೋರೆ ಹಲ್ಲು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸಂಕೇತ ಅಂತ ಕೂಡ ಹೇಳ್ತಾರೆ. ಇದಿಷ್ಟು ಅಲ್ಲದೆ ಇದು ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಹೊಂದಿರತಕ್ಕಂಥ ಸುಮಾರು ಎಂಟು ಅಡಿಗಿಂತ ಎತ್ತರ ಇರ್ತಕ್ಕಂಥ ಆಂಜನೇಯ ಈ ಗುಡಿಯ ಕೆರೆಯಲ್ಲಿರ್ತಕ್ಕಂಥದ್ದು ಒಂದು ಹಳೆಯ ಆಂಜನೇಯ. ಹರಪನಹಳ್ಳಿಯಲ್ಲಿ ಇದು ಒಂದು, ಮತ್ತು ನಾನು ಆಗಲೇ ಹೇಳ್ದಂಗೆ ವಾ ವಾದಿರಾಜರ ಮಠದಲ್ಲಿರ್ತಕ್ಕಂಥದ್ದು ಪುಟಾಣಿದು, ಅದು ಒಂದು ಒಂದೂವರೆ ಅಡಿ ಇರ್ಬೋದು.
मैंने आपको दिया वचन निभा अब प्रभु श्री राम को आपने जो वचन दिया था उसे पूर्ण करने का समय आ चुका है।
ಇದು ನೋಡಿದ್ರೆ ಒಂದು ಎಂಟು ಅಡಿ ಎತ್ತರ ಇರ್ತಕ್ಕಂಥ ಆಂಜನೇಯ. ಇದನ್ನು ಪೂಜೆ ಮಾಡ್ತಕ್ಕಂಥವ್ರು ಇಲ್ಲೇ ಇರ್ತಕ್ಕಂಥ ಮನೆಯವರು, ಅವರು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಪ್ರಭಂಜನ್ ಬೆಟಗೇರಿ ಅಂತ. ನಾವು ಈ ಗುಡಿ ದೇವಸ್ಥಾನ ಧರ್ಮಕರ್ತರು.
ಹನುಮಂತನ ಮೂಲಕ ಇದು ವಾ- ನೋಡಿದ್ರೆ ಇದು ವಾದಿರಾಯರು
तुम्हारे भजन राम को पावे, जन्म जन्म के दुख बिसरावे।
ಹೆಮ್ಮೆ ಇದೆ.
अंत काल रघुपति पुर जाई, जहाँ जन्म हरि भक्त कहाई।
ಇದೆಲ್ಲ ತುಂಬಾನೇ ಬಂದಿದೆ.
और देवता चित्तन धरई, हनुमत से सर्व सुख करई। संकट हटै मिटै सब पीरा, जो सुमिरै हनुमत बलवीरा। जय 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 हनुमान गोसाई, कृपा करो गुरुदेव की नाई। ऐसा तुम्हारा पाठ कर कोई, छूटहि बंदी महासुख होई। जो ये पढ़े हनुमान चालीसा, होय सिद्धि साकी गौरी सा। तुलसी।